Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆ ತಿಂಡಿ ಎಲ್ಲ ತಿಂದಾಯಿತು. ಅಪ್ಪ ದನಗಳನ್ನು ಕರ್ಕೊಂಡು ಹೊಳೆಯಿಂದ ಆಚೆಗೆ ಹೋಗಿದ್ದಾರೆ. ಅವ್ರು ಯಾವಾಗಲೂ ಹೊಳೆಯಿಂದ ಆಚೆಗೆ ದನಗಳನ್ನು ಕರ್ಕೊಂಡು ಹೋಗಿ 1 ಗಂಟೆ ತನಕ ಮೇಯಿಸಿ ಮತ್ತೆ ಈಚೆ ಕರ್ಕೊಂಡು ಬರ್ತಾರೆ. ಹಾಗೆ ಅಕ್ಕ ಸಹ ಹೋಗಿ ಅಪ್ಪನೊಟ್ಟಿಗೆ ದನಗಳನ್ನು ಬಿಟ್ಟು ಬಂದಳು. ಇನ್ನು ತಿಂಡಿ ಎಲ್ಲ ಆಯಿತು, ನೀರು ದೋಸೆ, ಚಟ್ನಿ. ಹಾಗೆ ಇವತ್ತು ಎಂಥ ವ್ಲಾಗ್ ಮಾಡಲಿಕ್ಕಾಗ್ತದೆ ಮಾಡುವ. ಅಕ್ಕ ನೀವು ಕೇಳಿದ ರೆಸಿಪಿಯನ್ನು ಮಾಡ್ತೇನೆ ಅಂತ ಹೇಳಿದಾಳೆ. ಅಂದರೆ ನಿಮಗೆ Recipe ಬೇಕಂತ ನಾನು ಕೇಳಿದ್ದೆಲ್ಲ, ಸಾಬಕ್ಕಿದು ವಡೆ, ಸಾಬೂದಾನ ವಡೆ, ಅದನ್ನು ಮಾಡ್ತಾರೆ ಇವತ್ತು. ಅದು ಸಹ Recipe ಹಾಕುವಂತಿದ್ದೇನೆ, ನೋಡುವ. ಬೇರೆ ಏನಾದರೂ ಮಾಡಿದರೆ ಅದನ್ನು ಸಹ ಹಾಕುವ. ಅಲ್ಲಿ ಪನ್ನೇರಳೆ ಆಗಿದೆ. ತುಂಬ ವರ್ಷದ ಗಿಡ ನೆಟ್ಟು ತುಂಬ ವರ್ಷ ಆಯಿತು ಗಿಡ. ಇದರಲ್ಲಿ ಈ ವರ್ಷ ಅದು ಹಣ್ಣಾಗಿದೆ. ಇದು ನನ್ನ ಅಪ್ಪ 30 ವರ್ಷ ಒಬ್ಬರ ಮನೆಗೆ ಕೆಲಸಕ್ಕೆ ಹೋಗ್ತಿದ್ರು ಅಂತ ಹೇಳಿದ್ರಲ್ಲ, ಅಲ್ಲಿಂದ ಗಿಡ ತಂದದ್ದು. ಅದರಲ್ಲಿ ಈ ವರ್ಷ ಮೊದಲನೇದು ಹಣ್ಣಾಗಿದೆ. ಇನ್ನೆರಡು ಕಾಯಿ ಉಂಟು. ನಂಗೆ ಆ ಗಿಡದ ಹತ್ರ ಹೋಗುವಷ್ಟು ಆಗುದಿಲ್ಲ, ಡೊಂಕ ಹಾಕಬೇಕಲ್ಲ. ಆದರೂ ಒಂದು ಸಲ ಸಂಜೆ ಟ್ರೈ ಮಾಡುವ ಅಂತಿದ್ದೇನೆ ಅಲ್ಲಿ ತನಕ ಹೋಗಲಿಕ್ಕೆ. ಮತ್ತು ತುಂಬ ಸ್ವೀಟ್ ಉಂಟು ಇದು. ಯಾರ ಮನೆಯಲ್ಲಿ ಆಗ್ತದೆ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ಮತ್ತು ನಾವು ಪನ್ನೇರಳೆ ಅಂತ ಹೇಳ್ತೇವೆ, ನೀವು ಎಂಥ ಹೆಸರು ಹೇಳ್ತೀರಿ ಅಂತ ನನಗೆ ಹೇಳಿ ಆಯಿತಾ. ನೋಡಿ, ಇದರೊಳಗೆ ಹೀಗೆ ಬೀಜ ಇರ್ತದೆ. ಬೀಜವನ್ನು ಹಾಕಿದರೆ ಗಿಡ ಆಗ್ತದೆ. ಅಪ್ಪ ಬೀಜ ತಂದದ ಗಿಡ ತಂದದ ಅಂತ ಗೊತ್ತಿಲ್ಲ, ಮಾತ್ರ ಮನೆಯಿಂದ ಹೊರಗೆ ನೆಟ್ಟಿದ್ದಾರೆ ಇದನ್ನು. ತುಂಬ ವರ್ಷ ಆಯಿತು, ಒಂದು 10-12 ವರ್ಷ ಆಯಿತು ನೆಟ್ಟು ಇದನ್ನು. ನನ್ನ ಅಪ್ಪನಿಗೆ ಸಹ ಶಾಕ್ ಆಯಿತು ಆಗಿದೆ ಅಂತ ಹೇಳುವಾಗ.
ಎತ್ತನೆ.
ಅವರು ಸಹ ತೆಗೆದು ತೆಗೆದು ನೋಡ್ತಿದ್ದಾರೆ. <laughs> ಅವರು ಕೆಲಸ ಬಿಟ್ಟು ಬರುವಾಗ ಹಣ್ಣು ತಗೊಂಡು ಬಂದು ಪನ್ನೇರಳೆ.
ಪನ್ನೇರಳೆ.
ಮೊನ್ನೆ ಅಕ್ಕ ಸಾಬಕ್ಕಿದು ವಡೆ ಮಾಡಿದ್ರು. ನನಗೆ ತುಂಬ ಜನ ಕಮೆಂಟಲ್ಲಿ ಹೇಳಿದ್ರಿ ಅದನ್ನು ಹೇಗೆ ಮಾಡೋದು ಅಂತ, Recipe ಹಾಕಿ ಅಂತ. ಸಾಬಕ್ಕಿಯನ್ನು ತೊಳೆದು ಹೀಗೆ ನೀರಲ್ಲಿ ನೆನಿಲಿಕ್ಕೆ ಹಾಕಿಡಬೇಕು ಫಸ್ಟಿಗೆ. ಆವಾಗ ನೀರಿಗೆ ಹಾಕಿಟ್ಟ ಸಾಬಕ್ಕಿ ಉಂಟಲ್ಲ, ಅದು ನೀರೆಲ್ಲ ಎಳ್ಕೊಂಡು ಸ್ಮೂತಾಗಿರ್ತದೆ ಹೀಗೆ. ಅದಕ್ಕೆ ಕಟ್ ಮಾಡಿದ ಮೆಣಸು ಹಾಕ್ಕೊಳ್ಬೇಕು. ಆಮೇಲೆ ಇದು 2 ಆಲೂಗೆಡ್ಡೆಯನ್ನು ಬೇಯಿಸಿಟ್ಕೊಂಡು ಸ್ಮ್ಯಾಶ್ ಮಾಡಿ ಇದರೊಳಗೆ ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಹುಡಿ ಉಪ್ಪೇ ಹಾಕ್ಕೊಳ್ಳಿ, ಯಾಕಂದರೆ ಕಲ್ಲುಪ್ಪು ಹಾಕಿದರೆ ಕರಗುವುದಿಲ್ಲ. ಹಾಗೆ ಚಂದ ಸ್ಮ್ಯಾಶ್ ಮಾಡಬೇಕು, ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಚಂದ. ಇದನ್ನು ಹೀಗೆ ಕಲಸ್ಕೊಳ್ಬೇಕು ಚಂದ, ಎಲ್ಲ ಕೂಡ ಸ್ಮ್ಯಾಶ್ ಆಗಿ ಮಿಕ್ಸ್ ಆಗೋ ತನಕ ಕಲಸ್ಕೊಳ್ಬೇಕು. ಇವಾಗ ನೀವು ಉಪ್ಪು ಬೇಕು ಅಂತಾದರೆ ಸೇರಿಸ್ಕೊಂಡು ರುಚಿ ನೋಡಿ ಹಾಕ್ಕೊಳ್ಬೋದು, ಮತ್ತು ಕಾಯಿಸಿ ಆದಮೇಲೆ ಆಗೋದಿಲ್ಲ. ಹಾಗೆ ಇದಕ್ಕೆ ಎಕ್ಸ್ಟ್ರಾ ಎಂತ ಸೇರಿಸಿದಿಲ್ಲ, ನೀರೆಲ್ಲ ಎಕ್ಸ್ಟ್ರಾ ಏನು ಸೇರಿಸಲಿಲ್ಲ. ಅದರಲ್ಲಿದ್ದ ಪಸೆಯಲ್ಲೇ ಹೀಗೆ ಸ್ಮ್ಯಾಶ್ ಮಾಡಿ ಈ ಥರ ಚಪ್ಪಟೆಯಾಗಿ ಬಿಟ್ಟು ಎಣ್ಣೆಯಲ್ಲಿ ಬಿಟ್ಟರೆ ಆಯಿತು. ಮಿಕ್ಸ್ ಮಾಡ್ಕೊಳ್ತೇವಲ್ಲ, ಕಾಯಿ ತುಂಬ ಮಾಡುವವರು ಈ ಕಾಯಿ ಮೆಣಸನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ಸೇರಿಸ್ಕೊಳ್ಬೋದು. ಒಂದು ವೇಳೆ ಕಾಯಿ ಮೆಣಸು ಇಷ್ಟ ಇಲ್ಲ ಅಂತ ಹೇಳುವವರು ಕೆಂಪು ಮೆಣಸಿದು ಪೌಡ್ರು ಕೂಡ ಹಾಕ್ಕೊಳ್ಬೋದು.
ಇದು ಇನ್ನೆರಡು ಆಗಲಿಕ್ಕುಂಟು. ಇದು ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಯಾಕಂತೇಳಿದರೆ ಇದು ಹೀಗೆ ಒಡಿಬೇಕಾದ್ರೆ ಎಣ್ಣೆ ಎಲ್ಲ ಮುಖಕ್ಕೆ ರಟ್ತದೆ. ಹಾಗಾಗಿ ಸ್ವಲ್ಪ ಸೇಫ್ ಆಗಿರಬೇಕಾಗ್ತದೆ, ದೂರ ನಿಂತ್ಕೊಂಡು ಮಾಡಬೇಕಾಗ್ತದೆ. ಹಾಗೆ ಇದು ಬೆಂದು ಉಬ್ಬಿದ ಕೂಡಲೇ ಚೂರು ಒಡೆದಾಗೆ ಆಗ್ತದೆ. ಆವಾಗ ಎಣ್ಣೆ ಎಲ್ಲ ರಟ್ಟುವ ಸಾಧ್ಯತೆ ಇರ್ತದೆ. ಹಾಗಾಗಿ ಕೇರ್ಫುಲ್ಲಾಗಿ ಮಾಡಬೇಕು. ಇಂಕಿ ಹ್ಞೂ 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 ಎಂತ ಅವಳಿದ್ಲವಳು ಹೋದ್ಲು, ಅನ್ನು ಬಂದ್ಲು, ನನ್ನ ಫ್ರೆಂಡ್ಶಿಪ್ ಹಾಳು ಮಾಡಿದ್ಲು ಅಂತ. Hello guys, good morning, welcome to my new vlog. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಕೂಡ ಹುಷಾರಿದ್ದೇನೆ. ಲೊಂಕ ಹಾಕ್ಕೊಂಡು ಹಾಕ್ಕೊಂಡು ಮನೆ ಗೇಟ್ ಹತ್ರ ತನಕ ಬಂದಿದ್ದೇನೆ. ನನಗೆ ಅದು ಪನ್ನೇರಳೆ ನೋಡಬೇಕಿತ್ತು, ಹಾಗಾಗಿ ಇಲ್ಲಿ ತನಕ ಬಂದಿದ್ದೇನೆ. ಇನ್ನು ಗಿಡದ ಹತ್ರ ಒಂದು ಚೂರು ಉಂಟು ಹೋಗಲಿಕ್ಕೆ, ಹೋಗಿ ನೋಡ್ಕೊಂಡು ಬರಬೇಕು ನನಗೆ. ಈ ಸಲ ತುಂಬ ಆಗಲಿಲ್ಲ ನೋಡಿ, ಎರಡು ಉಂಟು ಇನ್ನು ಜಾಸ್ತಿ ಇಲ್ಲ ಈ ಗಿಡದಲ್ಲಿ, ಇಷ್ಟೇ. ಮತ್ತು ನಿನ್ನೆ ಸಿಕ್ಕಿದ್ದಷ್ಟೇ. ನಮಗೆ ಈ ಸಲ ಅಬ್ಸರ್ವ್ ಮಾಡಲಿಕ್ಕಾಗಲಿಲ್ಲ, ಇಲ್ಲಾಂದರೆ ವರ್ಷವೂ ನಾನು ನೋಡ್ತೇನೆ ಆಗಿದೆ ಆಗಿದೆ ಅಂತ. ಈ ವರ್ಷ ಆಗಿದೆ, ನಾನು ನೋಡದ ವರ್ಷವೇ. <laughs> ಹಾಗೆ ತುಂಬ ವರ್ಷ ಆಯಿತು ನೆಟ್ಟು. ನಾನು ಬಂದೆ ಅಂತೇಳಿ ನನ್ನನ್ನು ಫಾಲೋ ಮಾಡ್ಕೊಂಡು ಇವಳು ಬಂದಳು. ದೀಪಿಮಾ ಹೋಗುವಾ? ಹರಿವೇದು ಆಗ್ತಾ ಉಂಟು. ನಾನು ಇದು ಅಪ್ಪ ಯಾಗೋ ಮಾಡಿದರೆ ಈ ಸಲ ನೆಕ್ಸ್ಟ್ ಹಾಕುವಾಗ ವೀಡಿಯೋ ಮಾಡಿ ಅಂತ ನೀವು ಹೇಳಿದ್ರಿ. ನನಗೆ ಹೊರಗೆ ಬರಲಿಕ್ಕೆ ಆಗ್ತಿರಲಿಲ್ಲ, ಗಿಡ ಆದಮೇಲೆ ವ್ಲಾಗ್ ಮಾಡ್ತಿದ್ದೇನೆ. ಮರದಲ್ಲೆಲ್ಲ ಉಂಟು ಈ ಗಿಡದಲ್ಲಿ ಎಲ್ಲ. ಮೊನ್ನೆ ನಾನು ಒಂದು ತಿಂಗಳ ಒಂದು 30 ತಾರೀಕಿಗೆ ನೋಡಬೇಕಾದ್ರೆ ಎಲ್ಲ ಚಿಕ್ಕ ಚಿಕ್ಕ ಹೂ ಇತ್ತು, ಈಗೆಲ್ಲ ಹಣ್ಣಾಗಿದೆ. ಕೆಳಗೆ ನೋಡಿ ಎಷ್ಟು ಬಿದ್ದಿದೆ ಎಲ್ಲ. ಇದು ವಾಟರ್ ಆ್ಯಪಲ್ ಅಂತೆ, ನಾವೆಲ್ಲ ನಕ್ಷತ್ರ ಹಣ್ಣು ಅಂತ ಹೇಳ್ತಿದ್ದಕ್ಕೆ. ಶಾಲೆಗೆ ಹೋಗುವಾಗ ನೀರು ಬಾಟ್ಲಿ ಒಳಗೆಲ್ಲ ಹಾಕ್ಕೊಂಡು ಹೋಗ್ತಿದ್ದೆವು. ಬೆಂಡೆಕಾಯಿ ಸಾಲಿದು ನೋಡಿ, ಅಪ್ಪ ಇದು ತೆಗಿತಿದ್ದಾರೆ, ಕಳೆ ಕ್ಲೀನ್ ಮಾಡ್ತಿದ್ದಾರೆ. ಆಗಿದೆ, ಗಿಡ ಎಲ್ಲ ಆಗಿದೆ. ಇನ್ನು ಇದಕ್ಕೆ ಗೊಬ್ಬರ ಇಡಲಿಕ್ಕುಂಟು, ಮಣ್ಣು ಹಾಕ್ಲಿಕ್ಕುಂಟು. ಮೊನ್ನೆ ನಾನು ಬೆಂಡೆಕಾಯಿ ಕೊಯ್ತಿದ್ದೆಲ್ಲ, ಅದರದ್ದು ಮುಗೀತು, ಸೀಸನ್ ಮುಗೀತು ನೋಡಿ. ದೀಪಿ.